ಎಂಟ್ರೆನ್ಸಲ್ಲಿ ನಿಂತ್ಕೊಂಡು ತೆಗಿಬಾರ್ದು, ಆ ಕಡೆ ಈ ಕಡೆ ಎಲ್ಲರೂ ನಿಂತ್ಕೊಂಡು ತೆಗಿಬೋದು.
ಸರ್, ಇದು ಮೆಜರ್ಮೆಂಟ್ ಹೇಳಲಿಲ್ಲ ನೀವು. ಬೋರ್ಡ್ ಮೂರು ಸ್ಟೆಪ್ ಇದೆ ಅದು.
Twelve by ಫಿಫ್ಟೀನು ಅದೇ ಸೂಪರ್ ಫ್ರೇಮು.
ಹೆಂಗೆ? ಸೂಪರ್ ಫ್ರೇಮ್ ಎಕ್ಸ್ಟ್ರಾ ಇಟ್ಕೊಂಡಿದೆ.
ನಿಧಾನ ನಿಧಾನಕ್ಕೆ.
ಸ್ಮೋಕ್ ಹೊಡೀರಿ ಸರ್ ಒಂಚೂರು. ಹಾಂ, ಹೊಡೀರಿ, ತೆಗೀರಿ ಸರ್, ಈಗ ಹೊಡೀರಿ ಸರ್. ಎತ್ತಿ ಸರ್, ಮೇಲೆ ಹುಳ ಇಲ್ಲ.
ಇದು ಖಾಲಿ ಐತೆ ಮೇಲ್ಗಡೆ ಸೂಪರ್ ಫ್ರೇಮ್.
ಹಾಂ, ಮೇಲ್ಗಡೆ ಮಡಗಿ ಸರ್, ಕೆಳಗಡೆ ಬಾಟಮ್ ಬೋರ್ಡು
ಈ ಫ್ರೇ ಈ ಬಾಕ್ಸ್ ಐತೆ ಬಿಡಿ, ಈ ಫ್ರೇಮೆ. ನಿಧಾನಕ್ಕೆ ನಿಧಾನಕ್ಕೆ.
ಅದನ್ನ ಎತ್ತಿ ಸರ್ ಮೇಲಕ್ಕೆ.
ಓಯ್, ಕ್ರಿಕೆಟ್ ಆಡ್ತಿದ್ದಲ್ಲ ಈಗ.
ಈ ಜಾಗದಲ್ಲಿ ಹೊಡೀರಿ. ಹುಷಾರು ಸರ್, ನಿಧಾನಕ್ಕೆ ಎತ್ತಬೇಕು.
ಕೆಳಗಡೆ ಫ್ರೇಮ್ ಬಿದ್ದೋಗ್ತಾ ಇದೆ.
ಇರಲಿ, ಇಲ್ಲ, ಏನಿಲ್ಲ ಅದ್ರಲ್ಲಿ. ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಹಾಂ, ಈಗ ಬೇಕಾದ್ರೆ.
ಈಗಲ್ಲ, ಈಗ ಬೇಡ, ಈಗ ಫ್ರೇಮೆಲ್ಲ ಈಗಲೂ ತೆಗಿಬೇಡಿ. ಈಗ ಇನ್ನೂ ಎರಡು ತಿಂಗಳು ಹೋಗಲಿ.
ಒಂದು
ಬನ್ನಿ. ಯಾಕೆ?
ಕಾಣಿಸ್ತಾ ಇದೆ ಇಲ್ಲಿಂದ.
Wow, super. ಹ್ಞೂ.
ಇವತ್ತು ಪಟ್ಟರು
ಹಾಂ ಹಾಂ ಹ್ಞೂ ಫಸ್ಟ್ ನೋಡಿ.
ಕಲರ್ ಚೇಂಜ್ ಆಗ್ಬಿಟ್ಟಿದೆಯಲ್ಲ, ಮೊಬೈಲ್ ಓಡಾಡ್ಬೇಕು ಅಂತಿದ್ರೆ ಬೇರೆ ಕೆಳಗಡೆ ಎಲ್ಲ ಇದೆ.
ಹಾಂ,
ಈಗ ಮಾಲಲ್ಲಿ ಬೇಜಾರು ನೋಡಿ ಅಂದೆ. ಯಾರಿಗೆ? ತಮ್ಮನಿಗೆ ಚಡ್ಡಿ ಗಿಡ್ಡಿ ಹಾಕಿ ನಿಲ್ತಾನ ಅಂತ. ಪಟೇಲ ಪಟೇಲ ಪಿಕ್ಚರ್ಲಿ ಜಗ್ಗೇಶ್ ಹಾಕೋತಲ್ಲ ಪಟೇಲ್ ಇಂಟ್ರೆಸ್ಟ್ ಹಂಗೆ ಹಾಕ್ಬೇಕು. ಚಡ್ಡಿ ಪಟ ಪಟ ಚಡ್ಡಿ, ಟೀ ಶರ್ಟ್, ಕೂಲಿಂಗ್ ಗ್ಲಾಸ್. ಓ, ನೀನು ಕ್ರಿಕೆಟ್ ಆಡ್ಕೊಂಡು ತಿರ್ಗಾದ್ರೆ ಮದುವೆಗೆ ಹೆಂಗ ಕೋಟ್ ಬಣ್ಣ ಹೊಡಿಬೇಕಲ್ಲ. ಇಲ್ಲ
ಇಲ್ಲ.
ಮಗ ತೊಳಿ ಇದೆ ಸರ್. ಅದರ ಜನ ಪೊಲೀಸ್ ಇದ್ದಾರೆಲ್ಲ ಹೋಗಿ ಅವರೇ ಮಾಡ್ತಿದ್ದಾರಾ?
ಹ್ಞೂ.
ಮಾಡಿಬಿಡು, ಅವ್ರಿಗೆ ಟ್ರೈನಿಂಗ್ ಆಗುತ್ತೆ.
ಕೊಡಿ.
ಈಗೇನು ಮಾಮೂಲು.